ಮಂಗಳೂರಿನಲ್ಲೂ ಮೆಸ್ಕಾಂ ಇಂಜಿನಿಯರ್ಗೆ ಶಾಕ್ ಕೊಟ್ಟಿದೆ ಲೋಕಾಯುಕ್ತ. ಮೆಸ್ಕಾಂ ಡಬಲಿ ಶಾಂತಕುಮಾರ್ ಮನೆಯಲ್ಲಿ ಶೋಧ ನಡೀತಾ ಇದೆ. ಅತ್ತಾವರ ವಿಭಾಗದ ಮೆಸ್ಕಾಂ ಡಬಲಿ ಆಗಿದ್ದಾರೆ ಶಾಂತಕುಮಾರ್. ಸೊ ಇವರ ಮನೆಯಲ್ಲಿ ಮತ್ತು ಕಚೇರಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. ಸೊ ಮಂಗಳೂರಿನಲ್ಲೂ ಲೋಕಾಯುಕ್ತ ಅಧಿಕಾರಿಗಳು ಶೋಧವನ್ನು ಮಾಡ್ತಾ ಇರುವಂಥದ್ದು. ಮಂಗಳೂರಿನಲ್ಲಿ ಮೆಸ್ಕಾಂ ಇಂಜಿನಿಯರ್ಗೆ ಶಾಕ್. ಮೆಸ್ಕಾಂ ಡಬಲಿ ಶಾಂತಕುಮಾರ್ ಮನೆಯಲ್ಲಿ ಶೋಧ. ಅತ್ತಾವರ ವಿಭಾಗದ ಮೆಸ್ಕಾಂ ಡಬಲಿ ಆಗಿದ್ದಾರೆ ಶಾಂತಕುಮಾರ್. ಮಂಗಳೂರಿನಲ್ಲಿ ಇರ್ತಕ್ಕಂಥ ಮನೆ ಮತ್ತು ಕಚೇರಿಯಲ್ಲಿ ಪರಿಶೀಲನೆ ನಡೀತಾ ಇದೆ. ಬೆಂಗಳೂರಿನಲ್ಲಿರುವಂತಹ ಶಾಂತಕುಮಾರ್ ಮನೆಯಲ್ಲೂ ಶೋಧ ನಡೆಸಲಾಗ್ತಾ ಇದೆ. ಕಳೆದ 5-6 ವರ್ಷದಿಂದ ಮಂಗಳೂರಿನಲ್ಲಿ ಶಾಂತಕುಮಾರ್ ಇದ್ದಾರೆ. ಆದಾಯ ಮೀರಿ ಆಸ್ತಿ ಗಳಿಸಿರುವಂತ ಆರೋಪ ಇದೆ ಇವ್ರ ಮೇಲೆ. ಸೊ ಹೀಗಾಗಿಯೇ ರೇಡ್ ಆಗಿದೆ. ಸೊ ಮಂಗಳೂರಿನಲ್ಲೂ ರೇಡ್ ಆಗಿದೆ. ಮಂಡ್ಯ, ಚಿಕ್ಕಮಗಳೂರು, ಹಾಸನ, ತುಮಕೂರು, ಕೊಪ್ಪಳ, ಚಾಮರಾಜನಗರ, ಮೈಸೂರು, ಬಳ್ಳಾರಿ, ವಿಜಯನಗರ, ಮಂಗಳೂರು 10 ಅಧಿಕಾರಿಗಳ ಮೇಲೆ ಇವತ್ತು ರೇಡ್ ಆಗಿದೆ. 15 ಜಿಲ್ಲೆಗಳಲ್ಲಿ ಇವತ್ತು ರೇಡ್ ಆಗಿದೆ. ಆದಾಯಕ್ಕಿಂತ ಅಧಿಕ ಆಸ್ತಿ ಹೊಂದಿರತಕ್ಕಂಥ ಆರೋಪದ ಹಿನ್ನೆಲೆಯಲ್ಲಿ ರೇಡ್ ಆಗಿದೆ. 5-6 ವರ್ಷದಿಂದ ಮಂಗಳೂರಿನಲ್ಲೇ ಶಾಂತಕುಮಾರ್ ಇದ್ದಾರೆ. ಆದಾಯ ಮೀರಿ ಆಸ್ತಿ ಗಳಿಸಿರ್ತಕ್ಕಂಥ ಆರೋಪ ಇವ್ರ ಮೇಲೆ ಇದೆ. ಸದ್ಯ ಮೆಸ್ಕಾಂನ ಡಬಲಿ ಆಗಿದ್ದಾರೆ ಶಾಂತಕುಮಾರ್. ಅತ್ತಾವರ ವಿಭಾಗದಲ್ಲಿದ್ದಾರೆ ಇವರು. ಅತ್ತಾವರ ವಿಭಾಗದ ಮೆಸ್ಕಾಂನಲ್ಲಿದ್ದಾರೆ, ಡಬಲಿ ಆಗಿರ್ತಕ್ಕಂಥದ್ದು. ಹೀಗಾಗಿ ಮಂಗಳೂರಿನಲ್ಲಿರ್ತಕ್ಕಂಥ ಮನೆ ಮತ್ತು ಕಚೇರಿಯಲ್ಲಿ ಪರಿಶೀಲನೆ ನಡೀತಾ ಇದೆ. ಓಕೆ, 10 ಅಧಿಕಾರಿಗಳ ಮನೆ ಮೇಲೆ ಇವತ್ತು ರೇಡ್ ಆಗಿದೆ. ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡೋರು. ಹಬ್ಬಬ್ಬ ಮನೆ ನೋಡಿ ಹೆಂಗಿದೆ ನೋಡಿ ಇವರು. ಮಂಡ್ಯದ ಡಬಲಿ ಹರ್ಷ ಮನೆ ನೋಡಿ ಹೆಂಗಿದೆ. ಆಮೇಲೆ ನೇತ್ರಾವತಿ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿ ಇವರು. ಅವ್ರ ಮನೆಯಲ್ಲಿ ಸಿಕ್ಕಿರುವಂತಹ ಹಣ ಮತ್ತು ಆಭರಣ ನೋಡಿ ಗಮನಿಸ್ತಾ ಇದ್ದೀವಿ. ಮನೆ ಅಂತೂ ಭಯಂಕರ ಸಖತ್ತಾಗಿ ಕಟ್ಟಿಸ್ಕೊಂಡಿದ್ದಾರೆ. ಸೊ ಅಕ್ರಮ ಆಸ್ತಿ ಗಳಿಕೆ ಹಿನ್ನೆಲೆಯಲ್ಲಿ ಹಿಂಗೆಲ್ಲ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಈಗ ಲೋಕಾಯುಕ್ತ ಅಧಿಕಾರಿಗಳು ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ, ಚಳಿ ಬಿಡಿಸ್ತಾ ಇದ್ದಾರೆ. ಸೊ ತನಿಖೆ ಯಾವ ರೀತಿಯಾಗಿ ಸಾಗುತ್ತೆ ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ.
ರಮೇಶ್ ಅಣ್ಣ ನನ್ಗೂಡು ಚೆನ್ನಾಗವನೆ. ಹಾ.